ಕೇಂದ್ರ ವಿಚಾರ News18 ವರದಿ ಬೆನ್ನಲ್ಲೇ ಎಚ್ಚೆತ್ತ ಗದಗ ಜಿಲ್ಲಾಡಳಿತ. anganwadi ಕೇಂದ್ರದ ಪಕ್ಕದಲ್ಲಿದ್ದ ವೆಲ್ಡಿಂಗ್ ಶಾಪ್ ಶಿಫ್ಟ್ ಮಾಡಲಾಗಿದೆ. ಗದಗ ಜಿಲ್ಲೆ ನರಗುಂದ ಪಟ್ಟಣದಲ್ಲಿದ್ದ anganwadi ಇದು. ಸೋಮಾಪುರ ಬಡಾವಣೆಯ anganwadi ಕೇಂದ್ರಕ್ಕೆ ವರದಿ ಕೇಳಲಾಗಿತ್ತು. ಬೆಳಗ್ಗೆ ವರದಿ ಬಳಿಕ ಸ್ಥಳಾಂತರ ಮಾಡಿದ್ದಾರೆ ಅಧಿಕಾರಿಗಳು. ಗದಗ ಜಿಲ್ಲೆಯ ಎಲ್ಲ ಸಿಡಿಪಿಒಗಳ ಜೊತೆಗೆ ಡಿಡಿ ಸಭೆಯನ್ನ ನಡೆಸಿದ್ದಾರೆ. ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಉಪನಿರ್ದೇಶಕರ ಸಭೆಯನ್ನ ಕರೆಯಲಾಗಿತ್ತು. ಪರಶುರಾಮ ಶೆಟ್ಟಪ್ಪನವರ ನೇತೃತ್ವದ ಸಭೆ ಬಳಿಕ ಈ ನಿರ್ಧಾರವನ್ನ ಕೈಗೊಳ್ಳಲಾಗಿದೆ. ಜಿಲ್ಲೆಯಲ್ಲಿ ಸಮಸ್ಯೆ ಇರುವ anganwadi ಬಗ್ಗೆ ಮಾಹಿತಿಯನ್ನ ಪಡೆದಿದ್ದಾರೆ ಅಧಿಕಾರಿಗಳು. ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಡಿಡಿ ಕೂಡ ಸಭೆಯನ್ನ ನಡೆಸಿದ್ದಾರೆ. ಜಿಲ್ಲೆಯಲ್ಲಿ ಅಪಾಯಕಾರಿ ಸ್ಥಳದಲ್ಲಿ ಅಂಗನವಾಡಿಗಳು ನಡೆಯದಂತೆ ನೋಡಿಕೊಳ್ಳೋದಕ್ಕೆ ಸೂಚನೆಯನ್ನ ಕೊಡಲಾಗಿದೆ.
ಡಿಜಿಟಲ್ ಮಾರ್ಕೆಟಿಂಗ್ ಕಲ್ತ್ಬಿಟ್ಟು ನಿಮ್ಮ ಪ್ರಾಡಕ್ಟ್ಸ್ ಅನ್ನ ಮತ್ತೆ ಸರ್ವಿಸಸ್ ನ ಪ್ರಪಂಚಕ್ಕೆಲ್ಲ ಮಾರಾಟ ಮಾಡಬೇಕಾ? ಫ್ರೀಡಮ್ ಆಪ್ ಅನ್ನ ಈಗಲೇ ಡೌನ್ಲೋಡ್ ಮಾಡಿ ಡಿಜಿಟಲ್ ಮಾರ್ಕೆಟಿಂಗ್ ಎಕ್ಸ್ಪರ್ಟ್ ಆಗಿ.
ಮುಂದೆ ಇಂತಹ ಘಟನೆಗಳು ನಡೆಯದಂತೆ ನೋಡ್ಕೊಳ್ತೇನೆ. News18 ಕನ್ನಡಕ್ಕೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಉಪನಿರ್ದೇಶಕ ಪರಶುರಾಮ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ News18 ಕನ್ನಡದಲ್ಲಿ ನಿರಂತರ ವರದಿಯನ್ನ ಬಿತ್ತರಿಸಲಾಗಿತ್ತು. ವೆಲ್ಡಿಂಗ್ ಶಾಪ್ನಲ್ಲೇ anganwadi ಇದೆ ಅನ್ನುವಂತಹ ಘಟನೆ ಅಲ್ಲಿ ನಡೆದಿತ್ತು. ಈಗ ವೆಲ್ಡಿಂಗ್ ಶಾಪ್ನಲ್ಲೇ anganwadi ಕೇಂದ್ರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಸಭೆಯನ್ನ ನಡೆಸಲಾಗಿದೆ. ಸಭೆ ಬಳಿಕ ಇದೀಗ ವೆಲ್ಡಿಂಗ್ ಶಾಪ್ ಅನ್ನ ಶಿಫ್ಟ್ ಮಾಡಲಾಗಿದೆ. ಗದಗ ಜಿಲ್ಲೆ ನರಗುಂದ ಪಟ್ಟಣದಲ್ಲಿದ್ದಂತಹ anganwadi ಇದ್ದು, ಇಲ್ಲಿಗೆ ತಮ್ಮ ಮಕ್ಕಳನ್ನ ಕಳಿಸೋದಕ್ಕೆ ಪೋಷಕರು ಹಿಂದೇಟು ಹಾಕ್ತಾ ಇದ್ರು. ಯಾಕಂತಂದ್ರೆ ವೆಲ್ಡಿಂಗ್ ಶಾಪ್ ಇರೋದ್ರಿಂದ ಮಕ್ಕಳಿಗೆ ಇದರಿಂದ ಸಮಸ್ಯೆ ಎದುರಾಗುತ್ತೆ, ಏನಾದ್ರೂ ತೊಂದರೆ ಆಗ್ಬಿಡುತ್ತೆ ಅನ್ನುವಂತಹ ನಿಟ್ಟಿನಲ್ಲಿ ಪೋಷಕರು ಕೂಡ ಮಕ್ಕಳನ್ನ ಅಲ್ಲಿ ಕಳಿಸೋದಕ್ಕೂ ಕೂಡ ಹಿಂದೇಟು ಹಾಕ್ತಾ ಇದ್ರು. ಈಗ News18 ವರದಿ ಬಿತ್ತರಿಸಿದ ಮೇಲೆ ಅಧಿಕಾರಿಗಳು ಎಚ್ಚೆತ್ತುಕೊಂಡಿದ್ದಾರೆ. ಅಲ್ಲಿದ್ದಂತಹ ವೆಲ್ಡಿಂಗ್ ಶಾಪ್ ಅನ್ನ ಶಿಫ್ಟ್ ಮಾಡಿದ್ದಾರೆ. ಗದಗ ಜಿಲ್ಲೆಯ ಎಲ್ಲ ಸಿಡಿಪಿಒಗಳ ಜೊತೆಗೆ ಡಿಡಿ ಸಭೆಯನ್ನ ನಡೆಸಿದ್ರು. ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಉಪನಿರ್ದೇಶಕರ ಸಭೆಯನ್ನ ಕರೆಯಲಾಗಿದ್ದು ಮಹತ್ವದ ಚರ್ಚೆಯನ್ನ ನಡೆಸಿದ್ದಾರೆ. ಪರಶುರಾಮ ಶೆಟ್ಟಪ್ಪನವರ ನೇತೃತ್ವದ ಸಭೆ ಬಳಿಕ ಈ ನಿರ್ಧಾರವನ್ನ ಕೈಗೊಳ್ಳಲಾಗಿದೆ. ಎಸ್, ಈ ಬಗ್ಗೆ ಸ್ವತಃ ಮಾತನಾಡೋದಕ್ಕೆ ನಮ್ಮ ಜೊತೆಗೆ ರೂಪಾ ಡಿಡಿಪಿ ಅವರಿದ್ದಾರೆ. ನಮಸ್ತೆ ಮೇಡಮ್.
ನಮಸ್ತೆ ಮೇಡಮ್.
ಮೇಡಮ್, ಇದೀಗ ಬೆಳಿಗ್ಗೆಯಿಂದಲೂ ಕೂಡ News18 Kannada ವರದಿಯನ್ನ ಬಿತ್ತರಿಸಿತ್ತು. ಇವತ್ತು ಸಭೆಯನ್ನ ಮಾಡಿದೀರಾ, ವೆಲ್ಡಿಂಗ್ ಶಾಪ್ ಅನ್ನ ಕೂಡ ಶಿಫ್ಟ್ ಮಾಡಿಸಿದೀರಾ. ಸೊ ಈಗ ಈ ಒಂದು ಇಂಥದ್ದೇ ಘಟನೆಗಳು ಮತ್ತೆ ಮರುಕಳಿಸ್ತಾ ಇರುತ್ತೆ.
ಹೌದು ಮೇಡಮ್.
ಯಾಕಂತಂದ್ರೆ ಮಕ್ಕಳಿಗೂ ಕೂಡ ಭಯ ಆಗತ್ತೆ, ಪೋಷಕರಿಗೂ ಕೂಡ ಭಯ ಆಗತ್ತೆ ಇದರಿಂದ. ಸೊ ಈಗ ಏನೆಲ್ಲ ಚರ್ಚೆ ಮಾಡಿದ್ರಿ, ಏನೆಲ್ಲ ನಿರ್ಧಾರವನ್ನ ಕೈಗೊಂಡಿದ್ರಾ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ?
ಇವತ್ತು ನಮ್ಮ ಉಪನಿರ್ದೇಶಕರು ಸಭೆ, ನಮ್ಮ ತಾಲೂಕಿನ ಎಲ್ಲಾ ಸಿಡಿಪಿಒಗಳ ಸಭೆಯನ್ನು ಕರೆದು ಈ ಕುರಿತು ಇಂತಹ ಒಂದು ಸ್ಥಿತಿಯಲ್ಲಿರುವಂತಹ ಯಾವುದಾದ್ರೂ anganwadi ಕೇಂದ್ರಗಳು ಇದ್ದಲ್ಲಿ ಅವನ್ನು ಸೂಕ್ತ ನಿಮ್ಗ ಪ್ರಯತ್ನ ಸಾಧ್ಯವಾದಷ್ಟು ಪ್ರಯತ್ನವನ್ನು ಮಾಡಿ ಸುಸಜ್ಜಿತವಾದ ಬಾಡಿಗೆ ಕಟ್ಟಡಗಳಿಗೆ ಶಿಫ್ಟ್ ಮಾಡಲು ಮಾಡ್ಬೇಕು ಅಂತ ನಿರ್ದೇಶನ ಕೊಟ್ಟಿದ್ದಾರೆ ಮೇಡಮ್.
ಹ್ಮ್ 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 ಹ್ಮ್
ಈ ತರ ಅದು ಆಕ್ಚುಲಿ anganwadi ಮುಂದೆ ನಡೀತಾ ಇತ್ತು ಮೇಡಮ್.
ಹ್ಮ್
ಅವರು ಮಾಲಕರೇ ಅದನ್ನು ಮಾಡ್ತಾ ಇದ್ರು. ನಾವು anganwadi ಮುಗಿದ ನಂತರ ಅವಧಿಯಲ್ಲಿ ಮಾಡ್ತೀವಿ ಅಂತ ಹೇಳಿದ್ರು.
ಹ್ಮ್
ಈಗ ಹಂಗಾಗಿ ಅದನ್ನು ಮಾಡೋದು ಬೇಡ, ಅದು ಯಾವ ಹೊತ್ತಿನಲ್ಲಿ ಅಪಾಯ ಆಗ್ತದೆ ಮಕ್ಕಳಿಗೆ ಅಂತ ಹೇಳಿ ಗೊತ್ತಾಗೋದಿಲ್ಲ. ಅದಕ್ಕೋಸ್ಕರ ಅದನ್ನ ಕಂಪ್ಲೀಟ್ ಆಗಿ ನೀವು ಬೇರೆ ಕಡೆನೇ ಸ್ಥಳಾಂತರ ಮಾಡ್ರಿ ಅಂತ ಹೇಳಿ ಮಾಲಕರ ಜೊತೆ ಮಾತಾಡಿ ಅದನ್ನ ಶಿಫ್ಟ್ ಮಾಡಿಸಿದೀವಿ ಮೇಡಮ್.
ಹ್ಮ್ ಹ್ಮ್ ಹ್ಮ್
ಈ ತರ ಇರುವಂತವುಗಳನ್ನು ಇನ್ನು ಮುಂದೆನೂ ಹೆಚ್ಚು ಕಾಳಜಿ ತಗೊಂಡು ವ್ಯವಸ್ಥೆ ಮಾಡ್ರಿ ಅಂತ ಹೇಳಿ ನಮ್ಮ ಉಪನಿರ್ದೇಶಕರು ನಮಗೆ ಮೀಟಿಂಗ್ ಮಾಡಿ ನಿರ್ದೇಶನವನ್ನು ಕೊಟ್ಟಿದ್ದಾರೆ ಮೇಡಮ್. ಎಲ್ಲ ತಾಲೂಕಿನ ಸಿಡಿಪಿಒಗಳು ಕೊಟ್ಟಿದ್ದಾರೆ ಮೇಡಮ್.
ಹ್ಮ್ ಓಕೆ, ಈಗ ಜಿಲ್ಲೆಯಲ್ಲಿ ಅಪಾಯಕಾರಿ ಸ್ಥಳದಲ್ಲೂ ಕೂಡ ಅಂಗನವಾಡಿಗಳು ಈ ತರ ನಡೆಸಬಾರದು ಅನ್ನುವಂಥ ನಿಟ್ಟಿನಲ್ಲೂ ಕೂಡ ಸೂಚನೆಯನ್ನ ಕೊಟ್ಟಿದ್ದಾರೆ.
ಹೌದು ಮೇಡಮ್, ಹೌದು ಹೌದು
ಓಕೆ, ಅಂದ್ರೆ ಇದು ಕೂಡ ನಿಮ್ ಇನ್ಚಾರ್ಜ್ ಅಲ್ಲೇ ಬರ್ತಾ ಇತ್ತ ಮೇಡಮ್? ಇದನ್ನ ಮುಂಚೆನೆ ಮಾಡ್ಬೋದಾಗಿತ್ತಲ್ವಾ ಇಷ್ಟು ದೊಡ್ಡ ಸುದ್ದಿ ಮಾಡೋದಕ್ಕಿಂತ?
ಮೇಡಮ್. ಅದು ಏನಾಗಿದೆ ಅಂದ್ರೆ ನಾವು ಹೇಳಿದ್ವಿ ಮೇಡಮ್ ಅವ್ರಿಗೆ, ನಾವು ಹೇಳಿದ್ವಿ, ಅವ್ರು ಏನ್ ಹೇಳಿದ್ರು, ನಾವು anganwadi 4 ಗಂಟೆವರೆಗೂ ಇರ್ತೈತಲ್ಲ, 4 ಗಂಟೆ ನಂತರ ಸಣ್ಣ ಪುಟ್ಟ ನಮ್ದು ವೃತ್ತಿ ಕೆಲಸ ಇದೆ, ನಾವು ಸಣ್ಣ ಪುಟ್ಟ 4 ಗಂಟೆ ನಂತರ ನಾವು ಮಾಡ್ಕೋತೀವಿ ಒಂದು 2 hours 3 hours madam.
ಹ್ಮ್ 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 ಹ್ಮ್
ಅದಕ್ಕೆ ಸಮರ್ಪಕವಾದ ಇದೂ ಇರ್ಲಿಲ್ಲ ಮೇಡಮ್, ಸ್ಥಳಾವಕಾಶ ಅಷ್ಟು ಇರ್ಲಿಲ್ಲ ನಮ್ಗೆ. ಅದನ್ನು ಕೊಟ್ಟು ಉತ್ತಾರ ಸಮರ್ಪಕ ದಾಖಲೆ ಕೊಟ್ಟಲ್ಲಿ ನಾವು ಇಲಾಖೆ ಹೆಚ್ಚಿನ ಬಾಡಿಗೆ ಕೊಟ್ಟು ನಿಮ್ಗೆ ಅದನ್ನು ಕೂಡ ಸ್ಥಳವನ್ನು ನಾವು ಬಾಡಿಗೆ ರೂಪದಲ್ಲಿ ಪಡಿತೀವಿ ಅಂತ ಮಾತಾಡಿದ್ವಿ ಮೇಡಮ್ ನಾವು.
ಹ್ಮ್
ಆದ್ರೆ ಅವರು ನಮ್ ಕಡೆ ಸಮರ್ಪಕ ದಾಖಲಾತಿ ಇಲ್ಲ ಮೇಡಮ್, ನಮ್ಗೆ ಅದನ್ನ ಕೊಡಕ್ ಆಗೋದಿಲ್ಲ ಆ ಪ್ಲೇಸ್ ಅನ್ನ ಅಂತ ಹೇಳ್ಬಿಟ್ಟು ಅವರು ತಮ್ಮ ಇದಕ್ಕೆ ಇಟ್ಕೊಂಡಿದ್ರು ಮೇಡಮ್ ಅದನ್ನ.
ಹ್ಮ್ ಹ್ಮ್ ಹ್ಮ್
ಈಗ ಅದನ್ನ ಶಿಫ್ಟ್ ಮಾಡಿದ್ದಾರೆ ಮೇಡಮ್.
ಹ್ಮ್ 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 ಅಂದ್ರೆ ಪೋಷಕರು ಕೂಡ ಈ ಬಗ್ಗೆ ಸಾಕಷ್ಟು ಬಾರಿ ಕಂಪ್ಲೇಂಟ್ ಮಾಡಿದ್ರು.
ತಕೊಂಡು ಖಾಲಿ ಜಾಗ
ಯಾಕಂತಂದ್ರೆ ಪೋಷಕರು ಕೂಡ ಹೆದರ್ತಾ ಇದ್ರು ಮಕ್ಕಳನ್ನ ಈ ಕೇಂದ್ರಕ್ಕೆ ಕಳ್ಸೋದು.
ಇಲ್ಲ, ಪೋಷಕರು ಏನೋ ಇಲ್ಲ ಮೇಡಮ್, ನಾವು ಪೋಷಕರು ಅದನ್ನ ಹಗಲಿ ಹೊತ್ತಿನಲ್ಲಿ ಮಾಡ್ತಾ ಇರ್ಲಿಲ್ಲ ಮೇಡಮ್. ಅವ್ರು anganwadi ಕ್ಲೋಸ್ ಆದ್ಮೇಲೆ ಮಾಡ್ತಾ ಇದ್ರು ಮೇಡಮ್, ಡೇ ಹೊತ್ತಿನಲ್ಲಿ ಮಾಡ್ತಾ ಇರ್ಲಿಲ್ಲ ಮೇಡಮ್.
ಹಾ ಹಾ ಹಾ
ನಾವು ಹೋಗಿದ್ದೇವೆ ಮೇಡಮ್, ಲಾಸ್ಟ್ ಮಂತ್ ಅಲ್ಲಿ ವಿಸಿಟ್ ಮಾಡಿದ್ವಿ ನಾವು ಅಂಗನವಾಡಿಗೆ.
ಹ್ಮ್
ಅವಾಗ ನಾನು ಹೋದಾಗ ಅದು ಇರ್ಲಿಲ್ಲ ಮೇಡಮ್.
ಹ್ಮ್
ಈಗ ಅವರು ಅವತ್ತಿನ ದಿವಸ ಇವ್ರು ಹೋದಾಗ ಮಾಡ್ತಾ ಇದ್ರಂತೆ ಮೇಡಮ್, ಮಾಡ್ತಾ ಇದ್ರು ಮೇಡಮ್ ನಿನ್ನೆ ಹೋದಾಗ.
ಹ್ಮ್
ಹಿಂಗಾಗಿ ಅದು ನಾವು ಹೋದ ವಿಸಿಟ್ ಮಾಡಿದಾಗ ಇರ್ಲಿಲ್ಲ ಮೇಡಮ್ ಅದು. ನಾನು ಹೋಗಿದ್ದೆ ಮೇಡಮ್ ಕಳೆದ ತಿಂಗಳಲ್ಲಿ anganwadi.
ಹ್ಮ್ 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 Okay madam, News18 ಜೊತೆ ಮಾತನಾಡಿದ್ದಕ್ಕೆ ಧನ್ಯವಾದಗಳು.
Okay okay madam, okay madam.
ನಮ್ಮ ತಾಲೂಕಿನಲ್ಲಿ ಆಗದಂಗ ನಮ್ಮ ಅಂಡರ್ನಲ್ಲಿ ಬರುವಂತ ಅಂಗನವಾಡಿಗಳಲ್ಲಿ ಈ ರೀತಿ ನಡೀದಾರ್ದಂಗ ನಾವು ಎಚ್ಚರಿಕೆಯಿಂದ ನೋಡಿ ಇನ್ಮೇಲಿಂದ ಕೆಲಸ ಮಾಡ್ತೀವಿ. ನಾವು ಈಗ ಈ ತರ ನಮ್ಗೆ ಏನಾದ್ರು ಒಂದ ತಪ್ಪುಗಳಾದಲ್ಲಿ ನಮ್ಗ ತೋರ್ಸ್ಕೊಟ್ಟಿದ್ದಕ್ಕೆ ಧನ್ಯವಾದಗಳು. News18 ಅವರು ಇದೊಂದು ಒಳ್ಳೆ ಕೆಲಸ ಮಾಡಿದಿರಿ. ಮಕ್ಕಳ ಮೇಲೆ ತಮ್ದು ಅತಿ ಕಾಳಜಿ ಇದೆ. ಹಂಗೇನಾರು ಕಂಡು ಬಂದಿಲ್ಲ ನಮ್ಗೆ ಹೇಳಿ, ನಾವು ಸುಧಾರಿಸ್ಕೊಂತೀವಿ. ನೀನೇ ನಮ್ಗ ತಾವುಗಳನ್ನ ನಾವು ಇವತ್ತ ಈ ಒಂದು ಘಟನೆ ಮುಂದೆ ಆಗದಂಗ ನಾವು ಇನ್ನ ನಡ್ಕೋತೀವಿ. ತಾವು ಹೇಳಿದ್ದಕ್ಕೆ ಧನ್ಯವಾದಗಳು.
News18 ವಾಹಿನಿಯಲ್ಲಿ ನಮ್ಮ ನರಗುಂದ ತಾಲೂಕಿನ ಶಿಶು ಅಭಿವೃದ್ಧಿ ಯೋಜನೆ ಸೋಮಾಪುರ ಓಣಿ ವಾರ್ಡ್ ನಂಬರ್ 5ರಲ್ಲಿ ಒಂದು anganwadi ಕಟ್ಟಡದಲ್ಲಿ ಎದುರುಗಡೆ ಅಲ್ಲಿ ವೆಲ್ಡಿಂಗ್ ಮಷೀನು ಆಮೇಲೆ ಕೆಲವೊಂದು ಬೇರೆ ಬೇರೆ ಕಾಮಗಾರಿ ನಡೀತಿದ್ದ ಬಗ್ಗೆ ನಮ್ಮ ಮಾಧ್ಯಮದ ಮುಖಾಂತರ ಟಿವಿನ 18 ಮುಖ ನ್ಯೂಸ್ ಮುಖಾಂತರ ನಮ್ಮ ಗಮನಕ್ಕೆ ಬಂತು. ತಕ್ಷಣ ನಾವು ಅದನ್ನು ಸ್ಪಂದಿಸಿ ನಮ್ಮ ಶಿಶು ಅಭಿವೃದ್ಧಿ ಯೋಜನಾಧಿಕಾರಿಗಳು ಸ್ಥಳಕ್ಕೆ ಭೇಟಿ ಮಾಡಿ ಅಲ್ಲಿ ಇರುವಂಥ anganwadi ಮುಂದಿರುವಂಥ ವೆಲ್ಡಿಂಗ್ ಇದನ್ನ ತೆಗಿಸಿ ಹಾಕಿ ಕಸ ಅದನ್ನ ಈಗಾಗಲೇ ಕ್ಲೀನ್ ಮಾಡಿ ಅದ್ರ ಬಗ್ಗೆ ಕ್ರಮವನ್ನು ಕೈಗೊಂಡಿದೆ. ಈಗ ಮತ್ತೆ ಅದೇ ಥರ ಮತ್ತೆ ನಮ್ಮ ಬೇರೆ ಬೇರೆ ತಾಲೂಕುಗಳಲ್ಲಿ ಆ ಥರ ಅಂಥವೇನಾದರೂ ಸ್ವಲ್ಪ ಅಪಾಯಕಾರಿ ಸ್ಥಳಗಳಲ್ಲಿ ಏನು ನಡೀತಾ ಇದ್ರೆ ತಕ್ಷಣ ಅವನ್ನ ತೆರವು ಮಾಡಲಿಕ್ಕೆ ನಮ್ಮ ಎಲ್ಲ CDPಗಳಿಗೆ ನಾನು ಈಗಾಗಲೇ ನಿರ್ದೇಶನ ಸಭೆಯನ್ನು ಕರೆದ ನಿರ್ದೇಶನ ನೀಡಿ.
ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ಸಂತೋಷ್, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಸಂತೋಷ್, ಇದೀಗ News18 ವರದಿ ಬೆನ್ನಲ್ಲೇ ಎಚ್ಚೆತ್ತಂತಹ ಗದಗ ಜಿಲ್ಲಾಡಳಿತ ಕೊನೆಗೂ ಕೂಡ ಈ ವೆಲ್ಡಿಂಗ್ ಶಾಪ್ ಅನ್ನು ಶಿಫ್ಟ್ ಮಾಡಿದ್ದಾರೆ. ಇವತ್ತು ಡಿಡಿ ಕೂಡ ಸಭೆಯನ್ನ ನಡೆಸಿದ್ದಾರೆ. ಇವತ್ತು ಸಭೆಯಲ್ಲಿ ಏನೆಲ್ಲ ಚರ್ಚೆ ನಡೀತು, ಹಾಗೆ ಸಭೆಯಲ್ಲಿ ಅಧಿಕಾರಿಗಳು ಏನ್ ತಾಕೀತ್ ಮಾಡಿದ್ದಾರೆ, ಈಗ ಏನ್ ಸೂಚನೆ ಕೊಟ್ಟಿದ್ದಾರೆ?
ಹೌದು ಸ್ಮಿತಾ ರಾಜನ್, ಏನಂತಂದ್ರೆ ಗದಗ ಜಿಲ್ಲೆಯ ನರಗುಂದ ಪಟ್ಟಣದಲ್ಲಿ ಏನೋ ಒಂದು ನಿದರ್ಶನ. ಯಾಕಂದ್ರೆ ಇಂತಹ ಒಂದು ಘಟನೆ ಏನು ಅಪಾಯಕಾರಿ ಏನು anganwadi ಏನಿತ್ತು, ಅಂಗನವಾಡಿಗೆ ಸಾಕಷ್ಟು ಮಕ್ಕಳು ಕೂಡ ಬರಲು ಹಿಂದೇಟನ್ನ ಹಾಕ್ತಾ ಇದ್ರು, ಪೋಷಕರು ಹೆದರ್ತಾ ಇದ್ರು. ಯಾಕಂದ್ರೆ ಏನಾದ್ರೂ ಮಕ್ಕಳಿಗೆ ಹೆಚ್ಚು ಕಡಿಮೆ ಆದ್ರೆ ಯಾರು ಹೊಣೆ ಎಂಬುದನ್ನು ಕುರಿತು ಈಗಾಗಲೇ News18 Kannada ಬೆಳಗ್ಗೆ ಏನು ವಿಸ್ತೃತವಾದ ವರದಿಯನ್ನ ಪ್ರಸಾರ ಮಾಡ್ತು. ವರದಿ ಏನಂತ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಉಪನಿರ್ದೇಶಕರಾಗಿರ್ತಕ್ಕಂಥ ಪರಶುರಾಮ್ ಶೆಟ್ಟಪ್ಪನವರೇನು ಒಂದು ನೇತೃತ್ವದ ತಂಡ ಈಗಾಗಲೇ ಸಭೆಯನ್ನ ಕೂಡ ನಡೆಸಿ ಎಲ್ಲ ತಾಲೂಕು ಮಟ್ಟದ ಎಲ್ಲಾ CDPಗಳನ್ನ ಕರೆಸಿ ತಾಕೀತನ್ನ ಮಾಡಿದ್ದಾರೆ, ಎಚ್ಚರಿಕೆಯನ್ನ ಸಹ ನೀಡಿದ್ದಾರೆ. ಯಾಕಂದ್ರೆ News18 Kannada ವರದಿಯ ನಂತರ ಇವೇನೆಲ್ಲಾ CDPಗಳು ಮೀಟಿಂಗ್ ಮಾಡಿದ್ರು. ಆ ವೇಳೆ ಹೇಳ್ತಾರೆ, ಇಲ್ಲಿ ಅಪಾಯಕ್ಕೆ ಇರ್ತಕ್ಕಂಥ ಅಪಾಯ ಮಟ್ಟದಲ್ಲಿ ಇರ್ತಕ್ಕಂಥ ಎಷ್ಟು ಅಂಗನವಾಡಿಗಳಿದಾವೆ ಅವೆಲ್ಲವುಗಳನ್ನ ಆದಷ್ಟು ಬೇಗ ಸಮಸ್ಯೆಗಳನ್ನ ಬಗೆಹರಿಸುವಂತ ಕೆಲಸ CDPಗಳು ಮಾಡಬೇಕು. ಯಾಕಂದ್ರೆ ತಾವು ಆರಾಮ್ AC room ನಲ್ಲಿ ಕುಂತು ಕೆಲಸವನ್ನು ಮಾಡಬಾರ್ದು.
ಓಕೆ
ಇಂಥ ಒಂದು ಸಂದರ್ಭದಲ್ಲಿ ಇಂಥ ಅಪಾಯಕಾರಿ ಮಟ್ಟದಲ್ಲಿ ಇರ್ತಕ್ಕಂಥ ಅಂಗನವಾಡಿಗಳನ್ನ ಆದಷ್ಟು ಬೇಗ ಸ್ಥಳಾಂತರ ಮಾಡುವಂತ ಕೆಲಸವನ್ನ ಮಾಡಬೇಕು ಅನ್ನುವಂಥದ್ದು ಸೆಟಪ್ ಅವರನ್ನ ಹೇಳಿದ್ರೆ. ಆದ್ರೆ News18 Kannada ಒಂದು ವರದಿಯನ್ನ ಮಾಡಿತ್ತು. ವರದಿ ಈಗಾಗಲೇ ಅದು ಬಿಗ್ ಇಂಪ್ಯಾಕ್ಟ್ ಕೂಡ ಆಗಿರುವಂತದ್ದು. ಯಾಕಂದ್ರೆ ವರದಿ ಮಾಡಿ ಕೆಲವು ಗಂಟೆಗಳಲ್ಲಿ ಇಂಪ್ಯಾಕ್ಟ್ ಆಗಿರುವಂತದ್ದು. ಇದು ಒಂದು ಖುಷಿ ಪಡುವ ವಿಚಾರ ಅಂತಾನೆ ಹೇಳ್ಬೋದು. ಮಕ್ಕಳಿಗೂ ಕೂಡ ಸಾಕಷ್ಟು ತೊಂದರೆ ಆಗ್ತಿತ್ತು, ಆ ತೊಂದರೆಗಳು ಕೂಡ ಈಗ ಮುಕ್ತಿ ಸಿಕ್ಕಿದೆ ಅಂತಾನೆ ಆಗಿದೆ.
ಓಕೆ ಓಕೆ ಧನ್ಯವಾದಗಳು ಸಂತೋಷ್ ತಮ್ಮೆಲ್ಲ ಮಾಹಿತಿಗಾಗಿ.